ಕರ್ತನಲ್ಲಿ ಪ್ರೀತಿಯ aasare TV ವೀಕ್ಷಕರೆಲ್ಲರಿಗೂ ಅಂತ್ಯಕಾಲ ಈ ಕಾರ್ಯಕ್ರಮಕ್ಕೆ ನಿಮ್ಮನ್ನು ಆತ್ಮೀಯವಾಗಿ ನಾನು ಸ್ವಾಗತಿಸ್ತೇನೆ. ನಿಮ್ಮನ್ನು ಕಾಣುವಂತೆ ದೇವರು ಕೃಪೆ ಕೊಟ್ಟಿದ್ದಾನೆ, ಅದಕ್ಕಾಗಿ ಕರ್ತನಿಗೆ ವಂದನೆ ಹೇಳ್ತೇನೆ. ಈ ಕಾರ್ಯಕ್ರಮದ ಮೂಲಕವಾಗಿ ಅನೇಕರು ನೀವು ಆಶೀರ್ವಾದ ಹೊಂದ್ತಾ ಇದ್ದೀರಾ ಮತ್ತು ಎಡೆಬಿಡದೆ ನೋಡ್ತಾ ಇದ್ದೀರಾ, ಅನೇಕರಿಗೆ ತಿಳಿಸ್ತಾ ಇದ್ದೀರಾ ಎಂಬುದಾಗಿ ನಾನು ನೆನೆಸ್ಕೊಳ್ತೇನೆ. ಯಾಕಂದರೆ ಕರ್ತನ ಬರುಣದ ವಿಷಯವಾದಂಥ ಸೂಚನೆಗಳ ವಿಷಯವಾಗಿ ನಾವು ಇಲ್ಲಿ ಕಲಿತಾ ಇದ್ದೇವೆ, ನೋಡ್ತಾ ಇದ್ದೇವೆ. ಅನೇಕ ಘಟನೆಗಳು ದೇಶದಲ್ಲಿ, ಪ್ರಪಂಚದಲ್ಲಿ ಆಗ್ತಾ ಇದೆ. ಅದೆಲ್ಲ ಘಟನೆಗಳು ಕ್ರಿಸ್ತನ ಬರುಣಕ್ಕೆ ಹೇಗೆ ಸೂಚಿತವಾಗಿದೆ ಎಂಬುದಾಗಿ ವಾಕ್ಯಾಧಾರಿತವಾಗಿ ನಾವು ನೋಡಲಿಕ್ಕೆ ಈ ಕಾರ್ಯಕ್ರಮದಿಂದ ಸಾಧ್ಯವಾಗ್ತಾ ಇದೆ. ಇವತ್ತು ಕೂಡ ಇನ್ನೊಂದು ವಿಷಯದೊಂದಿಗೆ ನಿಮ್ಮ ಮುಂದೆ ಬಂದಿದ್ದೇವೆ. ನಮ್ಮದಲ್ಲಿ ಕಲಿಸಿಕೊಡುವುದಕ್ಕಾಗಿ ಉಡುಪಿಯಲ್ಲಿ ಸೇವೆ ಮಾಡುತ್ತಿರುವಂತಹ ಪಾಸ್ಟರ್ VJ Abraham ಅವರಿದ್ದಾರೆ. ಯೇಸು ಕ್ರಿಸ್ತನ ನಾಮದಲ್ಲಿ ಈ ಕಾರ್ಯಕ್ರಮಕ್ಕೆ ಅವರನ್ನು ಸ್ವಾಗತಿಸುವ ಪಾಸ್ಟರ್ ಪ್ರೈಸ್ lord.
Praise the Lord, praise the Lord.
ಅಂತ್ಯಕಾಲ ಎಂಬುವಂಥ ಈ ಕಾರ್ಯಕ್ರಮದಲ್ಲಿ ಈ ಕಾಲಘಟ್ಟದಲ್ಲಿ ಅನೇಕ ಘಟನೆಗಳು ನಮಗೆ ಹೇಗೆ ಯೇಸು ಕ್ರಿಸ್ತನ ಮರಣಕ್ಕೆ ಸೂಚಿತವಾಗಿದೆ ಎಂಬುದಾಗಿ ನೋಡ್ತಾ ಇದ್ದೇವೆ. ಈ ದಿವಸಗಳಲ್ಲಿ ಈ ಕಾರ್ಯಕ್ರಮದಲ್ಲಿ Jerusalem ನ ಬಗ್ಗೆ ಅಥವಾ ಇಸ್ರಾಯೇಲ್ನ ಬಗ್ಗೆ ನಾವು ಕಲಿತಾ ಇದ್ದೇವೆ. ಅದರ ಬಗ್ಗೆ ಅನೇಕ ವಿಷಯಗಳನ್ನು ಕಲೀಲಿಕ್ಕೆ ಸಾಧ್ಯವಾಯಿತು. ಇವತ್ತು ಯಾವ ವಿಷಯದೊಂದಿಗೆ ನಮಗೆ ಹೇಳಲಿಕ್ಕೆ ಬಯಸ್ತೀರಾ?
ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಇವತ್ತು ಸಹ ನಾವು ಇಸ್ರಾಯೇಲಿಗೆ ಸಂಬಂಧಪಟ್ಟಂಥ ಒಂದು ಬಹಳ ಪ್ರಾಮುಖ್ಯವಾದಂಥ ಒಂದು ಸಂಗತಿಯನ್ನು ಕಲಿಯೋದಕ್ಕೆ ಇದ್ದೇವೆ. Praise the Lord. ವಿಶೇಷವಾಗಿ ಇಸ್ರಾಯೇಲ್ ದೇಶದ ಭಾಷೆ ಹೀಬ್ರೂ ಭಾಷೆ ಅಥವಾ ಇಬ್ರಿಯ ಭಾಷೆ ಅಂತ ಕೂಡ ಹೇಳ್ತಾರೆ. ಅದು ಬೇರೆ ಬೇರೆ ಭಾಷೆಗಳಲ್ಲಿ, ಕೆಲವು ಭಾಷೆಗಳಲ್ಲಿ ಹೆಬ್ರಾಯಿಕ ಎಂಬುದಾಗಿ ಹೇಳ್ತಾರೆ, ಹೀಬ್ರೂ ಅಂತ ಹೇಳ್ತಾರೆ, ಇಬ್ರಿಯ ಅಂತ ಹೇಳ್ತಾರೆ. ಆದರೆ ಸಾಧಾರಣವಾಗಿ ಯುರೋಪಿಯನ್ ಭಾಷೆಗಳಲ್ಲಿ ಬಂದಾಗ ಅದಕ್ಕೆ ಹೀಬ್ರೂ, ಇಂಗ್ಲೀಷ್ ಬೇಸಲ್ಲಿ ಹೀಬ್ರೂ ಭಾಷೆ ಅಂತ ಹೇಳ್ತಾರೆ. ದೇವರಿಗೆ ಸ್ತೋತ್ರ. ನಾವು ಒಂದು ವಾಕ್ಯವನ್ನು ಓದಿಕೊಂಡು ಆ ಭಾಗಕ್ಕೆ ಹೋಗುವಂಥದ್ದು ಒಳ್ಳೆಯದು. ಚೆಫನ್ಯ 3:9 ಓದಿಕೊಂಡು ನಾವು ಮುಂದಕ್ಕೆ ಹೋಗೋಣ.
ಆಗ ಎಲ್ಲರೂ ಒಂದೇ ಮನಸ್ಸಿನಿಂದ ಯೆಹೋವನನ್ನು ಸೇವಿಸಿ ಆತನ ಹೆಸರೆತ್ತಿ ಪ್ರಾರ್ಥಿಸುವಂತೆ ಜನಾಂಗಗಳವರ ತುಟಿಗಳನ್ನು ಮಾರ್ಪಡಿಸಿ ಶುದ್ಧಿ ಮಾಡುವೆನು.
ಸಾಕು. ದೇವರಿಗೆ ಸ್ತೋತ್ರ. ಈ ಹೀಬ್ರೂ ಭಾಷೆಯ ಬಗ್ಗೆ ಈ ವಾಕ್ಯದಿಂದ ಮುಂದೆ ನಾನು ಹೇಳ್ತೇನೆ. ಹೀಬ್ರೂ ಭಾಷೆ ಬಗ್ಗೆ ಹೇಳಬೇಕು ಅಂತ ಹೇಳಿದರೆ ಇದು ಲೋಕದ ಅತ್ಯಂತ ಪ್ರಾಚೀನ ಭಾಷೆಗಳಲ್ಲಿ ಒಂದು. ಇನ್ನು ಸತ್ಯವೇದ ಪಂಡಿತರ ಪ್ರಕಾರವಾಗಿ ಲೋಕದ ಮೊದಲ ಭಾಷೆ ಅಂತ ಕೂಡ ಇದನ್ನು ಹೇಳಲಾಗ್ತದೆ. ಆದರೆ ಇದನ್ನು ಕೆಲವರು ಒಪ್ಪಿಕೊಳ್ಳುವುದಿಲ್ಲ. ಯಾಕಂತ ಹೇಳಿದರೆ ಎಲ್ಲರೂ ಬೈಬಲನ್ನು ನಂಬುವುದಿಲ್ಲ. ಎಲ್ಲರಿಗೆ ಬೈಬಲ್ನ ಎಲ್ಲ ವಿಷಯಗಳು ಸತ್ಯ ಅಂತ ಒಪ್ಪಿಕೊಳ್ಳಲಿಕ್ಕೆ ಮನಸ್ಸು ಕೂಡ ಇರುವುದಿಲ್ಲ. ಹಾಗಾಗಿ ಕೆಲವರು ಅದನ್ನು ತಪ್ಪಾಗಿ ಕೂಡ ಹೇಳುವವರಿದ್ದಾರೆ. ಆದರೆ ಬೈಬಲ್ ಚರಿತ್ರೆಯ ಬಗ್ಗೆ, ಬೈಬಲ್ ಹೆಸರುಗಳ ಬಗ್ಗೆ, ಲೋಕದಲ್ಲಿರುವಂಥ ಹೆಸರುಗಳು, ದೇಶದ ಹೆಸರುಗಳು, ಕಾಲಮಾನದ ಸಂಗತಿಗಳು, ಚರಿತ್ರೆಯನ್ನೆಲ್ಲ ನೋಡುವಾಗ ಇಬ್ರು ಭಾಷೆ ಲೋಕದ ಅತ್ಯಂತ ಪ್ರಾಚೀನ ಭಾಷೆ ಎಂಬುದನ್ನು ತಿಳಿದುಕೊಳ್ಳಿಕ್ಕೆ ನಮಗೆ ಸಾಧ್ಯ ಆಗ್ತದೆ. ದೇವರಿಗೆ ಸ್ತೋತ್ರ. ಆದರೆ ಇಬ್ರಿಯ ಭಾಷೆ ನಮಗೆ ಅಬ್ರಹಾಮನ ಕಾಲದಲ್ಲಿ ಇತ್ತು. ಅಬ್ರಹಾಮ ಕೂಡ ಒಬ್ಬ ಇಬ್ರಿಯನು, ಹೀಬ್ರೂ ಅಂತ ದೇವರ ವಾಕ್ಯದಲ್ಲಿ ನೋಡ್ತೇವೆ. ಯಾಕಂತೇಳಿದರೆ ಈ ಜಲಪ್ರಳಯ ಆದ ನಂತರ ಒಂದು 2-3 ತಲೆಮಾರುಗಳ ನಂತರ ಎಬೆರ್ ಎಂಬಂಥ ಒಬ್ಬ ಮನುಷ್ಯ ಹುಡ್ತಾನೆ. ಎಬೆರನ ವಂಶಜರಿಗೆ ಹೀಬ್ರೂಸ್ ಅಥವಾ ಇಬ್ರಿಯರು ಅಂತ ಕರೆದರು ಎಂಬುದಾಗಿ ಹೇಳಲಾಗ್ತದೆ. ಆದರೆ ಎಬೆರ್ನ ವಂಶಜರೆಲ್ಲ ನಂತರ ಇಬ್ರಿಯರು ಅನ್ನುವಂಥ ಹೆಸರಲ್ಲಿ ಗುರುತಿಸಲ್ಪಡಲಿಲ್ಲ. ಆ ಒಂದು ನಿರ್ದಿಷ್ಟ ವಂಶಾವಳಿಯಲ್ಲಿ ಬಂದು ಅಬ್ರಹಾಮನ ವಂಶಿಕರಲ್ಲಿ ಕೆಲವರು ಮಾತ್ರ ಇಬ್ರಿಯರು ಅಂತ ಗುರುತಿಸಲ್ಪಟ್ಟರು. ಈಗ ಅದರ ಬಗ್ಗೆ ಮಾತಾಡ್ತಾ ಹೋದರೆ, ಎಬೆರ್ನ ಕಾಲದಲ್ಲಿ ಅಥವಾ ಎಬೆರ್ನ ಮಕ್ಕಳ ಕಾಲದಲ್ಲಿ ಏನಾಯಿತು ಅಂತೇಳಿದರೆ, ಲೋಕದ ಜನಾಂಗಗಳು ವಿಂಗಡವಾದವು ಅಂತ ಒಂದು ವಾಕ್ಯ ಉಂಟು. ಇನ್ನು ದೇವರು ಭಾಷೆಯನ್ನು ತಾರುಮಾರು ಮಾಡಿದ್ದು ಅದೇ ಕಾಲದಲ್ಲಿ ಇರಬಹುದು ಎಂಬುದಾಗಿ ಸತ್ಯವೇದ ಪಂಡಿತರುಗಳು ಲೆಕ್ಕಾಚಾರ ಮಾಡ್ತಾರೆ. ಅಲ್ಲಿಂದ ಏನಾಯಿತು, ಎಬೆರ್ ಆ ಮೂಲ ಭಾಷೆ ಎಬೇರ ಮಾತಾಡ್ತಾ ಇದ್ದ, ಅದು ಆತನ ಮಕ್ಕಳು ಮಾತಾಡ್ತಾ ಬಂದರು. ಮಕ್ಕಳ ಭಾಷೆಗಳು ಕಾಲಕ್ರಮೇಣ ಒಬ್ಬೊಬ್ಬರದೇ ಒಬ್ಬೊಬ್ಬರು ಚೇಂಜ್ ಆಯಿತು. ಒಬ್ಬರು ಮಾತಾಡಿದರು, ನಂತರ ಅವರ ನಂತರ ಹಾಗೆ ಬಂದು ಅಬ್ರಹಾಮನ ಕಾಲಕ್ಕೆ ಬಂದರು. ಅಬ್ರಹಾಮನ ಕಾಲಕ್ಕೆ ಬಂದು ಅಬ್ರಹಾಮನಿಗೆ ಒಟ್ಟು 8 ಜನ ಮಕ್ಕಳು ಹುಡ್ತಾರೆ. ಅದರಲ್ಲಿ ದೇವರು ಇಸಾಕನ ಮಕ್ಕಳನ್ನು ವಾಗ್ದಾನದ ಸಂತತಿ ಅಂತ ಆರಿಸ್ಕೊಳ್ತಾರೆ. ಅವರಿಗೆ ಆ ಇಬ್ರಿಯ ಭಾಷೆ ಮುಂದುವರಿಯಿತು. ಇಷ್ಮಾಯೆಲ್ ಮತ್ತು ಮಿದ್ಯಾನ್ ಈ ರೀತಿ ಇದ್ದಂಥವರೆಲ್ಲ ಬೇರೆ ಭಾಷೆಗಳವರಾಗಿ ಮಾರ್ಪಟ್ಟರು. ಇನ್ನು ಇಸಾಕನ ಮಕ್ಕಳಲ್ಲಿ ಏಸಾವನ ವಂಶಜರಿಗೆ ಭಾಷೆ ಬೇರೆಯಾಗಿ ಹೋಯಿತು. ಆದರೆ ಯಾಕೋಬನ ಮಕ್ಕಳ ಪರಂಪರೆ ಮುಂದಕ್ಕೆ ಈ ಇಬ್ರಿಯ ಭಾಷೆ ಮುಂದುವರಿಸಿಕೊಂಡು ಬಂತು ಎಂಬುದಾಗಿ ನಮಗೆ ಬೈಬಲ್ ಚರಿತ್ರೆಯನ್ನು ಓದುವಾಗ ನಮಗೆ ಗೊತ್ತಾಗ್ತದೆ. ಅಂದರೆ ಉಳಿದವರು ಭಾಷೆ ಬೇಡ ಅಂತ ಬಿಟ್ಟಿದ್ದಲ್ಲ, ಆದರೆ ಕಾಲಕ್ರಮೇಣ ಅವರ ಭಾಷೆ ಚೇಂಜ್ ಆಯಿತು. ಈಗ ನಾವು ನೋಡ್ತೇವೆ, ಅನೇಕ ಭಾಷೆಗಳು ವರ್ಷಗಳು ದಾಟಿದ ಮೇಲೆ ಭಾಷೆ ಚೇಂಜ್ ಆಗ್ತದೆ. ಈಗ ನೋಡಿ, ಹಳೆಗನ್ನಡ, ನಡುಗನ್ನಡ, ಹೊಸಗನ್ನಡ ಅಂತ ಕನ್ನಡದಲ್ಲಿ ನಾವು ನೋಡ್ತೇವೆ. ಇನ್ನು ಕ್ಲಾಸಿಕಲ್ ಗ್ರೀಕ್, ಕೊಯ್ನೆ ಗ್ರೀಕ್ ಮತ್ತು ನಿಯೋ ಗ್ರೀಕ್ ಅಂತ ಗ್ರೀಕ್ ಭಾಷೆಯಲ್ಲಿ ನಾವು ನೋಡ್ತೇವೆ. ಕ್ಲಾಸಿಕಲ್ ಗ್ರೀಕ್ ಒಂದು, ಕೊಯ್ನೆ ಗ್ರೀಕ್ ಒಂದು. ಕ್ಲಾಸಿಕಲ್ ಗ್ರೀಕ್ ಅಂತ ಹೇಳಿದರೆ ಅರಿಸ್ಟೋಟಲ್ ಆಗಲಿ, ಪ್ಲೇಟೋ ಆಗಲಿ, ಸಾಕ್ರಟಿಸ್ ಆಗಲಿ, ಪೈಥಾಗೊರಸ್ ಆಗಲಿ, ಹೆರೋಡೋಟಸ್ ಆಗಲಿ, ಅವರೆಲ್ಲ ಯೂಸ್ ಮಾಡಿದಂಥ ಭಾಷೆ ಕ್ಲಾಸಿಕಲ್ ಗ್ರೀಕ್ ಎಂಬುದಾಗಿ. ಕೊಯ್ನೆ ಗ್ರೀಕ್ ಅಂತ ಹೇಳಿದರೆ ಅದು ಅಪೊಸ್ತಲರ ಕಾಲದಲ್ಲಿ ಆಗ ಲೋಕದಲ್ಲಿ ಪ್ರಚಲಿತವಾಗಿ ಇದ್ದಂಥ ಒಂದು ಜನಸಾಮಾನ್ಯರ ಭಾಷೆ ಗ್ರೀಕ್. ಅದು ಗ್ರೀಕ್ ಭಾಷೆ. ಆದರೆ ಕ್ಲಾಸಿಕಲ್ ಗ್ರೀಕ್ ಇನ್ನಷ್ಟು ಡಿಫ್ರೆಂಟ್. ಈಗ ಹಳೆಗನ್ನಡ ಮತ್ತು ನಡುಗನ್ನಡ ಅಥವಾ ಹಳೆಗನ್ನಡ ಮತ್ತು ಹೊಸಗನ್ನಡ, ಹೀಗೆ ಈ ರೀತಿಯಲ್ಲಿ ವ್ಯತ್ಯಾಸ ತುಂಬ ಉಂಟು. ಅದನ್ನು ಕಲಿಬೇಕಾದ್ರೆ ಸ್ವಲ್ಪ ಭಾಷೆಯನ್ನು ಆಳವಾಗಿ ಕಲಿಬೇಕಾಗ್ತದೆ. ಈ ಕೊಯ್ನೆ ಗ್ರೀಕಲ್ಲಿ ಹೊಸ ಒಡಂಬಡಿಕೆ ಬರೆಯಲಾಯಿತು. ನಂತರ ಬಂದು ಈಗ ಆ ಗ್ರೀಕ್ ಮತ್ತೆ ವ್ಯತ್ಯಾಸಗಳಾಗಿ 2000 ವರ್ಷಗಳಲ್ಲಿ ಮಾತಾಡ್ತಾ ಮಾತಾಡ್ತಾ ವ್ಯತ್ಯಾಸ ಆಗಿ ಈಗ ಇರುವಂಥದ್ದು ನಿಯೋ ಗ್ರೀಕ್ ಎಂಬುದಾಗಿ. ಹಳೆ ಗ್ರೀಕ್ ಬೇಕಾದರೆ ಈಗ ನಾವು ಡೀಪಾಗಿ ಸ್ಟಡಿ ಮಾಡಿದರೆ ಮಾತ್ರ ಹಳೆ ಗ್ರೀಕ್ ಭಾಷೆ ಅರ್ಥ ಆಗ್ತದೆ. ಆದರೆ ಹಳೆ ಭಾಷೆ ಕಲ್ತಂಥ ಗೊತ್ತಿರುವಂಥ ಎಷ್ಟೋ ಜನ ಪಂಡಿತರುಗಳು ಲೋಕದಲ್ಲಿದ್ದಾರೆ. ಮತ್ತು ವಿಶೇಷವಾಗಿ ಬೈಬಲ್ ಪಂಡಿತರು ಕೊಯ್ನೆ ಗ್ರೀಕನ್ನು ಕಲೀಲೇಬೇಕಾಗ್ತದೆ. ಅಂದರೆ ಬೈಬಲ್ ಪಂಡಿತರಾಗಿ ಭಾಷೆಯ ತಜ್ಞರಾಗಿ ಇರುವಂಥವರಿಗೆ ಕೊಯ್ನೆ ಗ್ರೀಕ್ ಕಲಿಬೇಕಾಗ್ತದೆ. ಕಲಿಸುವಂಥ ಯೂನಿವರ್ಸಿಟಿಗಳು ಭಾಳ ಇದ್ದಾವೆ. ಇರಲಿ, ಹಾಗೆ ಹೀಬ್ರೂ ಭಾಷೆ ಈ ಒಂದು ವಂಶದ ಮೂಲಕ ಉಳಿದು ಮುಂದಕ್ಕೆ ಬಂತು. ಅದು ನಂತರ ಬಂದು ಇಡೀ ಇಸ್ರಾಯೇಲ್ಯರು ಐಗುಪ್ತ ದೇಶದಲ್ಲಿದ್ದರು. ಅವರು ಇಬ್ರಿಯರಾಗಿ ಹೀಬ್ರೂಸ್ ಆಗಿಯೇ ಗುರುತಿಸಲ್ಪಟ್ಟರು. ಅಲ್ಲಿ ರಾಜನೇ ಹೇಳ್ತಾನೆ, ಇಬ್ರಿಯರ ವಂಶ, ಇಬ್ರಿಯರ ಮಕ್ಕಳು, ಹೀಗೆಲ್ಲ ಹೀಬ್ರೂಸ್, ಹೀಬ್ರೂಸ್, ಇಬ್ರಿಯರ ದೇವರು, ಹೀಬ್ರೂಸಿನ ದೇವರು, ಹೀಗೆ ಹೀಬ್ರೂ ಭಾಷೆಯಲ್ಲಿ ಬೆಳೀತು. ನಂತರ ಬಂದು ಮೋಶೆ ನಂತರ ಈ ಬೈಬಲ್ ಗ್ರಂಥಗಳು, ನಂತರ ಬಂದು ರಾಜರ ಕಾಲ, ಹಾಗೆ ಹಾಗೆ 1000 ವರ್ಷಗಳ ಕಾಲ ಇಸ್ರಾಯೇಲ್ಯರು ಇಸ್ರಾಯೇಲ್ ದೇಶದಲ್ಲಿದ್ದ ಕಾಲದಲ್ಲಿ, ಅಂದರೆ ನೆಬೂಕದ್ನೆಚ್ಚರನ ಕಾಲದವರೆಗೆ ಹೀಬ್ರೂ ಭಾಷೆ ಬಹಳ ಪ್ರಾಬಲ್ಯದಲ್ಲಿ ಅಥವಾ ಬಹಳ ಪ್ರಚಾರದಲ್ಲಿತ್ತು. ಅನೇಕರು ಹೊರಗಿನ ದೇಶಗಳವರು ಕೂಡ ಹೀಬ್ರೂ ಭಾಷೆ ಕಲಿತಾ ಇದ್ರು. ಅದರ ಒಂದು ಉದಾಹರಣೆ ಅಂತ ಹೇಳಿದರೆ, ಅಶೂರ್ ದೇಶದ ಸೇನಾಪತಿ ರಬ್ಷಾಕೆ ಎಂಬುವನು ಬಂದು ಅವನು ಈ ಇಸ್ರಾಯೇಲ್ ದೇಶದಿಂದ 1000 ಕಿಲೋಮೀಟರ್ ದೂರದಲ್ಲಿ ಇದ್ದವನಾಗಿದ್ದ. ಆದರೆ ಅವನು ಬಂದು ಅಲ್ಲಿ ಹೀಬ್ರೂ ಭಾಷೆಯಲ್ಲಿ ಮಾತಾಡ್ತಿದ್ದಾನೆ. ಅಲ್ಲಿ ಯೂದಾಯ ಭಾಷೆ ಅಂತ ಹೇಳ್ತಾರೆ, ಜೂಡಿಯನ್ ಲ್ಯಾಂಗ್ವೇಜ್ ಅಂತ ಹೇಳಿದರೆ ಹೀಬ್ರೂ ಭಾಷೆ. ಯೂದಾಯ ಭಾಷೆಯಲ್ಲಿ ಮಾತಾಡಬೇಡ, ಆರಾಮಿಕ್ ಭಾಷೆಯಲ್ಲಿ ಮಾತಾಡುವುದು ನಮಗೆ ಗೊತ್ತಾಗ್ತದೆ. ಆವಾಗ ಅವನು ಹೇಳ್ತಾನೆ, ಇಲ್ಲ, ನನ್ನ ರಾಜ ನಿಮ್ಮೊಂದಿಗೆ ಅರಾಮಿಕ್ ಭಾಷೆಯಲ್ಲಿ ಮಾತಾಡಲಿಕ್ಕೆ ಕಳಿಸ್ಲಿಲ್ಲ, ಈ ಜನರಿಗೆ ಅರ್ಥ ಆಗುವಂಥ ಹೀಬ್ರೂ ಭಾಷೆಯಲ್ಲಿ ಮಾತಾಡಲಿಕ್ಕೆ ಕಳಿಸಿದ್ದಾನೆ ಅಂತ ಹಾಗೆಲ್ಲ ಮಾತಾಡ್ತಾರೆ. ಹಾಗೆ ನಂತರ ನೆಬೂಕದ್ನೆಚ್ಚರನ ದಾಳಿಯ ನಂತರ ಅಥವಾ Jerusalem ಅಥವಾ ಇಸ್ರಾಯೇಲ್ ದೇಶವನ್ನು ಸೆರೆ ಹಿಡ್ಕೊಂಡು ಹೋದ ನಂತರ ಏನಾಯಿತು ಅಂತ ಹೇಳಿದರೆ, ಈ ಹೀಬ್ರೂ ಭಾಷೆ ಆರಾಧನೆಯ ಭಾಷೆಯಾಗಿ, ಬೈಬಲ್ ಪಂಡಿತರ ಭಾಷೆಯಾಗಿ ಉಳಿಯಿತು. ನಿಧಾನವಾಗಿ ಜನರ ಭಾಷೆ ಏನಾಯಿತು ಅಂತ ಹೇಳಿದರೆ ಅರಾಮಿಕ್ ಭಾಷೆಯಾಗಿ ಮಾರ್ಪಟ್ಟಿತ್ತು. ಹಾಗಾಗಿ ಅಲ್ಲಿಂದ ಯೇಸು ಸ್ವಾಮಿ ಭೂಮಿಗೆ ಬರುವಂಥ ಕಾಲದವರೆಗೆ ಅರಾಮಿಕ್ ಭಾಷೆ ಪ್ರಚಲಿತದಲ್ಲಿತ್ತು. ಮತ್ತು ಸಭೆಗಳಲ್ಲಿ ಅಥವಾ ಹಳೆ ಒಡಂಬಡಿಕೆಯ ಸಭೆ ಅಥವಾ ದೇವಾಲಯದ ಆರಾಧನಾ ಕ್ರಮಗಳಲ್ಲಿ ಮಾತ್ರ ಇಬ್ರಿಯ ಭಾಷೆಯನ್ನು ಉಪಯೋಗಿಸ್ತಾ ಇದ್ರು. ಇಬ್ರಿಯ ಭಾಷೆ ಮತ್ತು ಅರಾಮಿಕ್ ಭಾಷೆ ಸಿಸ್ಟರ್ ಲ್ಯಾಂಗ್ವೇಜಸ್ ಅಂತ ಹೇಳ್ತಾರೆ, ಸಹೋದರಿ ಭಾಷೆಗಳು ಅಂತ. ತುಂಬ ಸಾಮ್ಯಗಳಿದ್ದಾವೆ. ಈಗ ನಮ್ಮ ದೇಶದಲ್ಲಿ ಕೂಡ ಕೆಲವೊಂದು ಭಾಷೆಗಳ ಮಧ್ಯದಲ್ಲಿ ತುಂಬ ಸಾಮ್ಯಗಳಿರ್ತವೆ. ಆ ಭಾಷೆ ಬೇರೆ ಈ ಭಾಷೆ ಬೇರೆ ಆಗಿದ್ದರೂ ಕೂಡ ಈಗ ನೋಡಿ, ಮಲಯಾಳಂ ಮತ್ತು ತಮಿಳು ಮಧ್ಯದಲ್ಲಿ ಸಾಮ್ಯತೆಗಳು ಜಾಸ್ತಿ ಇದ್ದಾವೆ. ಹಾಗೆ ಉತ್ತರ ಭಾರತೀಯ ಭಾಷೆಗಳಲ್ಲಿ ಕೂಡ ತುಂಬ ಸಾಮ್ಯಗಳು ಅಂದರೆ ಹೋಲಿಕೆಗಳಿರ್ತವೆ. ಹಾಗೆ ತುಂಬ ಹೋಲಿಕೆಗಳಿದ್ದಾವೆ. ಯೇಸು ಸ್ವಾಮಿ ಬಂದಾಗ ಅರಾಮಿಕ್ ಭಾಷೆ ಮಾತಾಡಿದರು. ಹಾಗಾಗಿ ಕೆಲವು ಸತ್ಯವೇದ ಪಂಡಿತರುಗಳು ಹೇಳ್ತಾರೆ, ಆ ಆರಂಭ ಕಾಲದಲ್ಲಿದ್ದಂಥ ಭಾಷೆ ಅರಾಮಿಕ್ ಭಾಷೆ ಕೂಡ ಆಗಿದ್ದಿರಬಹುದು ಎಂಬುದಾಗಿ. ಯೇಸು ಸ್ವಾಮಿ ಮಾತಾಡಿದ್ರಲ್ಲ, ಮೊದಲನೇ ಆದಾಮ ಅರಾಮಿಕ್ ಭಾಷೆ ಮಾತಾಡಿದ್ರು. ಆದರೆ ಆರಾಮ್ ಅನ್ನುವಂಥ ಹೆಸರಿಲ್ಲ. ಯಾಕಂದರೆ ಆರಾಮ್ ನಂತರ ಒಬ್ಬ ಮನುಷ್ಯ ನೋಹನ ವಂಶದಲ್ಲಿ ಹುಟ್ಟಿ ಬರ್ತಾನೆ, ಆರಾಮ್ ಎನ್ನುವಂಥವನು ಹುಟ್ಟಿ ಬರ್ತಾನೆ. ಹಾಗಾಗಿ ಅವನ ಭಾಷೆಗೆ ಅವನ ವಂಶಜರು ಮಾತಾಡುವ ಭಾಷೆ ಅರಾಮಿಕ್ ಅಂತ ಆಯಿತು, ಅಥವಾ ಆರಾಮಿಯ ಭಾಷೆ, ಅರಮಾಯಕ್ ಅಂತ ಕೂಡ ಹೇಳ್ತಾರೆ. ಇರಲಿ, ಹೀಗೆ ಯೇಸುಸ್ವಾಮಿ ಬರುವಾಗ ಮಾತಾಡ್ತಾ ಇದ್ದಂಥ ಭಾಷೆ ಅರಾಮಿಕ್ ಭಾಷೆ, ಜನಸಾಮಾನ್ಯರ ಭಾಷೆ. ಹಾಗಾಗಿ ಯೆಹೋಶುವ ಅನ್ನುವಂಥ ಹೆಸರು ಅರಾಮಿಕ್ ಭಾಷೆಯಲ್ಲಿ ಬಂದಾಗ ಯೇಶುವ ಅಂತ ಆಯಿತು. ನೋಡಿ, ಏಲಿ ಏಲಿ ಲಮ ಸಬಕ್ತಾನಿ ಅಂತ ಹೇಳಿದ್ದು ಅಲ್ಲಿನ ಜನಕ್ಕೆ, ಕೆಳಗೆ ಶಿಲುಬೆ ಬುಡದಲ್ಲಿ ನಿಂತ ಜನಕ್ಕೆ ಅರ್ಥ ಆಗಲಿಲ್ಲ. ಕೆಲವರಿಗೆ ಓ ಅವನು ಏಲಿಯನನ್ನು ಕರೀತಾರೆ ಅಂತ ಹೇಳಿದರು. ಅಂದರೆ ಅರಾಮಿಕ್ ಭಾಷೆಯಲ್ಲಿ ಏಲಿ ಏಲಿ ಲಮ ಸಬಕ್ತಾನಿ, ನನ್ನ ದೇವರು ನನ್ನ ದೇವರು ಯಾಕೆ ನನ್ನನ್ನು ಕೈ ಬಿಟ್ಟಿದ್ದಿ. ಹಾಗೆ ಕ್ರಮೇಣ ಏನಾಯಿತು, ಈ ಇಬ್ರಿಯ ಭಾಷೆ ಒಂದು ರೀತಿಯಲ್ಲಿ ಡೆಡ್ ಲ್ಯಾಂಗ್ವೇಜ್ ಆಗಿ ಮಾರ್ಪಟ್ಟಿತ್ತು. ಕೇವಲ ಧಾರ್ಮಿಕ ಕಾರ್ಯಗಳಿಗೆ ಮಾತ್ರ ಬಳಸುವಂಥ ಒಂದು ಧಾರ್ಮಿಕ ಪವಿತ್ರ ಭಾಷೆಯಾಗಿ, ಅದು ಜನಸಾಮಾನ್ಯರು ಆಡು ಭಾಷೆ ಅಲ್ಲದಂಥ, ಆಡುವ ಭಾಷೆ ಅಲ್ಲದಂಥ ಒಂದು ಧಾರ್ಮಿಕ ವಿಧಿವಿಧಾನಗಳಿಗೆ ಕಾರ್ಯಗಳಿಗೆ ಮಾತ್ರ ಉಪಯೋಗಿಸುವ ಭಾಷೆಯಾಗಿತ್ತು. ಹೆಚ್ಚು ಕಡಿಮೆ ಅದೊಂದು 2000 ವರ್ಷಗಳ ಕಾಲ ಆ ಒಂದು ಪರಿಸ್ಥಿತಿಯಲ್ಲಿ ದಾಟಿ ಹೋಯಿತು. ನೋಡಿ, ಇವತ್ತು ನಮ್ಮ ದೇಶದಲ್ಲಿ ಸಂಸ್ಕೃತ ಇದೆ. ಇನ್ನು ಲ್ಯಾಟಿನ್ ಭಾಷೆ 15, 16, 17ನೇ ಶತಮಾನದವರೆಗೆ ಜಾಸ್ತಿ ಯೂಸ್ ಮಾಡ್ತಾಯಿದ್ರು. ಇವಾಗ ಸಂಸ್ಕೃತ, ಲ್ಯಾಟಿನ್ ಭಾಷೆ ಕೂಡ ಅವೆಲ್ಲ ಈಗ ಜನಸಾಮಾನ್ಯರು ಅಥವಾ ಸಾಧಾರಣ ಜನರು ಮನೆ ಭಾಷೆಯಾಗಿ ಆಡು ಭಾಷೆಯಾಗಿ ಮಾತಾಡೋದಿಲ್ಲ. ಸಂಸ್ಕೃತ ಕೂಡ ಯಾರು ಅದನ್ನೆಲ್ಲ ಪಂಡಿತರ ಭಾಷೆ ಅಥವಾ ಪುಸ್ತಕಗಳ ಭಾಷೆ ಅಥವಾ ಧಾರ್ಮಿಕ ವಿಷಯಗಳಿಗೆ ಯೂಸ್ ಮಾಡುವಂಥ ಭಾಷೆ ಅಷ್ಟೇ. ಒಂದು ಕಾಲದಲ್ಲಿ ಅದೆಲ್ಲ ಆಡು ಭಾಷೆ ಇತ್ತು. ಹಾಗೆ ಪಾಲಿ ಭಾಷೆ ಇರ್ಬೋದು, ಇನ್ನೂ ಸಾವಿರಾರು ಭಾಷೆಗಳು ಹಾಗೆ ಡೆಡ್ ಭಾಷೆಗಳಿದ್ದಾವೆ ಅಥವಾ ಸತ್ತು ಹೋದ ಭಾಷೆಗಳಿದ್ದಾವೆ. ಈಗ ಲೋಕದಲ್ಲಿ ಸುಮಾರು 6300 ಭಾಷೆಗಳು. ಸತ್ತು ಹೋದ ಭಾಷೆ 2500 ವರ್ಷಗಳ ಕಾಲ ಸತ್ತು ಹೋದಂಥ ಅಥವಾ ಜೀವ ಇಲ್ಲದಿದ್ದಂಥ ಹೀಬ್ರಿಯ ಭಾಷೆ ಈಗ ಇಸ್ರಾಯೇಲ್ ದೇಶದ ಒಂದು
ಮುಖ್ಯ
ಆಡು ಭಾಷೆ ಅಥವಾ ಆಡಳಿತ ಭಾಷೆ ಅಥವಾ ಮನೆಯಲ್ಲಿ ಮಾತಾಡುವಂಥ ಜನಸಾಮಾನ್ಯರ ಭಾಷೆಯಾಗಿ ಮಾರ್ಪಟ್ಟಿದೆ. ಹಾಗಾದರೆ ಈ ಇಬ್ರಿಯ ಭಾಷೆ ಪುನರುತ್ಥಾನಗೊಂಡು ಎದ್ದಿತು ಎಂಬುದಾಗಿ.
ಇಬ್ರಿಯ ಭಾಷೆ ಮರಣ ಹೊಂದಿದ ಭಾಷೆ, ಕೇವಲ ಪಂಡಿತರ ಭಾಷೆ, ಧಾರ್ಮಿಕ ವಿಧಿಗಳಿಗೆ ಮಾತ್ರ ಉಪಯೋಗಿಸ್ತಿದ್ದಂಥ ಭಾಷೆ ಅಥವಾ ಧಾರ್ಮಿಕ ಕಾರ್ಯಗಳಿಗೆ ಮಾತ್ರ ಉಪಯೋಗಿಸ್ತಿದ್ದಂಥ ಭಾಷೆ ಈಗೇನಾಯಿತು? ಪುನರುತ್ಥಾನ ಹೊಂದಿತು. ಅದು ಈ ನಾವು ಪ್ರಾರಂಭದಲ್ಲಿ ಏನು ಓದಿದ್ದೇವೆ ಅದನ್ನು ಕನ್ನಡದಲ್ಲಿ ಓದಿದರೆ ಅರ್ಥವಾಗೋದಕ್ಕಿಂತ ಚಂದವಾಗಿ ಇಂಗ್ಲೀಷಲ್ಲಿ ಓದಿದರೆ ಅದನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ಸಾಧ್ಯ. ಕನ್ನಡದಲ್ಲಿ ನಾನು ಓದ್ತೇನೆ. ಆಗ ಎಲ್ಲರೂ ಒಂದೇ ಮನಸ್ಸಿನಿಂದ ಯೆಹೋವನನ್ನು ಸೇವಿಸಿ ಆತನ ಹೆಸರನ್ನೆತ್ತಿ ಪ್ರಾರ್ಥಿಸುವಂತೆ ಜನಾಂಗಗಳ ತುಟಿಗಳನ್ನು ಮಾರ್ಪಡಿಸಿ ಶುದ್ಧಿ ಮಾಡುವೆ. ನಾನು ಇಂಗ್ಲೀಷಲ್ಲಿ ಓದ್ತೇನೆ ನೋಡಿ. For then I will restore to the peoples a pure language, that they all may call on the name of the Lord to serve him with one accord. A pure language. ಜನರ ದೇವರನ್ನ ಸ್ತುತಿಸಿ ಕೊಂಡಾಡುವುದಕ್ಕೆ ಜನಾಂಗಗಳಿಗೆ ನಾನೊಂದು ಪ್ಯೂರ್ ಲ್ಯಾಂಗ್ವೇಜ್ ಕೊಡ್ತೇನೆ. ನೋಡಿ, ಅದರಲ್ಲಿ ಇನ್ನೊಂದು ಅರ್ಥ ಕೂಡ ಉಂಟು. ಆ ಪಂಚಾಶತ್ತಮ ದಿನದಲ್ಲಿ ಪವಿತ್ರಾತ್ಮ ಇಳಿದು ಬಂದಾಗ ಅನ್ಯ ಭಾಷೆಯಿಂದ ದೇವರನ್ನು ಸ್ತುತಿಸಿದರು ಅನ್ನುವಂಥದ್ರ ಒಂದು ಸೂಚನೆ ಕೂಡ ಇದರಲ್ಲಿ ಉಂಟು. ಪ್ಯೂರ್ ಲ್ಯಾಂಗ್ವೇಜ್ ಅಥವಾ a language given by Holy Spirit ಅಥವಾ ಪವಿತ್ರಾತ್ಮ ಕೊಟ್ಟಂಥ ಒಂದು ಭಾಷೆ ಎಂಬುದಾಗಿ ಅರ್ಥ ಕೂಡ ಉಂಟು. ಆದರೆ ಇದು ಇಬ್ರಿಯ ಭಾಷೆ ಪುನರುತ್ಥಾನ ಹೊಂದಿ ಎದ್ದೇಳ್ತದೆ ಎನ್ನುವಂಥ ಒಂದು ಪ್ರವಾದನೆ ಕೂಡ ಅದರಲ್ಲಿ ಅಡಕವಾಗಿತ್ತು. ನೋಡಿ, 2000 2500 ವರ್ಷಗಳ ಹಿಂದೆ ಆಡು ಭಾಷೆ ಎನ್ನುವಂಥ ಸ್ಥಾನವನ್ನು ಕಳೆದುಕೊಂಡು ಕೇವಲ ಪಾಂಡಿತ್ಯದ ಭಾಷೆ, ಧಾರ್ಮಿಕ ಕಾರ್ಯಗಳಿಗೆ ಉಪಯೋಗಿಸುವ ಭಾಷೆಯಾಗಿ ಮಾತ್ರ ಮಾರ್ಪಟ್ಟಿದ್ದಂಥ, ಆಡು ಭಾಷೆಯಾಗಿ ತರಲಿಕ್ಕೆ ಯಹೂದ್ಯ ಪಂಡಿತರುಗಳು ಇಷ್ಟಪಡದಿದ್ದಂಥ ಭಾಷೆ ಕೂಡ. ಯಾಕಂದರೆ ಇದು ಪವಿತ್ರ ಭಾಷೆ, ಆಡು ಭಾಷೆ ಆದರೆ ಕೆಟ್ಟೋಗ್ತದೆ ಎಂಬುದಾಗಿ ಭಯಪಟ್ಟಿದ್ದ ಭಾಷೆ 20ನೇ ಶತಮಾನದ ಪ್ರಾರಂಭದಿಂದ ಅದು ಏನಾಯಿತು, ಆಡು ಭಾಷೆಯಾಗಿ ಮಾರ್ಪಡಲಿಕ್ಕೆ ಪ್ರಾರಂಭವಾಯಿತು. ಅದರ ಸ್ಟೋರಿ ಕೂಡ ಬಹಳ ಒಂದು ರಸವತ್ತಾದಂಥ ಒಂದು ಸ್ಟೋರಿ. ಅದಕ್ಕಿಂತ ಮುಂಚೆ ಯುರೋಪ್ನಲ್ಲಿ ಹಬ್ಬಿ ಹರಡಿ ಹೋಗಿದ್ದಂಥ ಯಹೂದ್ಯರು ಬಹಳಷ್ಟು ಜನರು ಕೂಡ ಆಯಾ ದೇಶಗಳ, ನೋಡಿ, ಇಂಗ್ಲೆಂಡಲ್ಲಿ ಹರಡಿದ್ದಂಥ ಯಹೂದ್ಯರು ಇಂಗ್ಲೀಷ್ ಭಾಷೆಯನ್ನೇ ಮಾತಾಡ್ತಾಯಿದ್ರು, ಅವರು ಇಂಗ್ಲೀಷ್ ಯಹೂದ್ಯರಾಗಿದ್ದರು. ಇನ್ನು ಇಟಲಿಯಲ್ಲಿ ಇದ್ದಂಥವರು ಇಟಾಲಿಯನ್ ಭಾಷೆ ಮಾತಾಡ್ತಿದ್ರು, ರಷ್ಯಾದಲ್ಲಿ ಇದ್ದಂಥವ್ರು ರಷ್ಯನ್ Jews ಅಥವಾ ರಷ್ಯನ್ ಭಾಷೆನೇ ಮಾತಾಡ್ತಾಯಿದ್ರು. ಇನ್ನು ಉಕ್ರೇನಲ್ಲಿದ್ದರೆ ಅವರು ಉಕ್ರೇನಿಯನ್ ಮಾತಾಡ್ತಾಯಿದ್ರು, ಪೋಲೆಂಡಲ್ಲಿದ್ದರೆ ಪೋಲಿಷ್ ಮಾತಾಡ್ತಾಯಿದ್ರು, ಡೆನ್ಮಾರ್ಕಲ್ಲಿದ್ದರೆ ಅವರು ಅಲ್ಲಿನ ಡೆನ್ಮಾರ್ಕಿನ ಭಾಷೆ, ಹಾಲೆಂಡಲ್ಲಿದ್ದರೆ ಅಲ್ಲಿನ ಡಚ್ ಭಾಷೆ ಮಾತಾಡ್ತಾಯಿದ್ರು, ಡೆನ್ಮಾರ್ಕಲ್ಲಿದ್ದರೆ ಡ್ಯಾನಿಷ್ ಭಾಷೆ. ಹೀಗೆ ಇದ್ದ ದೇಶಗಳಲ್ಲಿ ಆಯಾ ಭಾಷೆಗಳನ್ನು ಮಾತಾಡ್ತಾಯಿದ್ರು. ಆದರೆ ಎರಡು ದೊಡ್ಡ ಭಾಷೆಯ ಬುಡಕಟ್ಟು ಅವರಿಗಿತ್ತು. ಒಂದು ಸ್ಪೇನಲ್ಲಿ ಅವರಿಗೆ ಸ್ಪ್ಯಾನಿಷ್ ಲ್ಯಾಡಿನೋ ಅನ್ನುವಂಥ ಒಂದು ಭಾಷೆ, ಹೀಬ್ರೂ ಭಾಷೆ ಮತ್ತು ಸ್ಪೇನ್ ಭಾಷೆಯ ಮಿಶ್ರಣವಾದಂಥ ಒಂದು ಭಾಷೆಯನ್ನು, ಅದು ಬಹಳ ಪ್ರಬಲ ಬ್ರಾಂಚ್ ಆಗಿ ಬೆಳೆದಿತ್ತು. ತುಂಬ ಪುಸ್ತಕಗಳು, ತುಂಬ ಸಾಹಿತ್ಯಗಳೆಲ್ಲ ಆ ಭಾಷೆಯಲ್ಲಿ ರಚನೆಯಾಗಿತ್ತು. ಅಂದರೆ ಯಹೂದ್ಯರದೇ ಭಾಷೆ, ಅರ್ಧ ಸ್ವಲ್ಪ ಹೀಬ್ರೂ, ಸ್ವಲ್ಪ ಸ್ಪ್ಯಾನಿಷ್
ಅಂದರೆ ಅವರು ಇಬ್ಬರು ಅಲ್ಲಿ ಸ್ಪೇನಲ್ಲಿದ್ದರಿಂದ ಅಲ್ಲಿ ಆ ಭಾಷೆ ಉಟ್ಕೊಂಡಿದ್ರು
ಇದ್ದಿದ್ದರಿಂದ ಈ ಎರಡು ಭಾಷೆಗಳ ಸಮ್ಮಿಶ್ರವಾದಂಥ ಒಂದು ಸ್ಪ್ಯಾನಿಷ್ ಲ್ಯಾಡಿನೋ ಅಂತ ಹೇಳ್ತಿದ್ರು.
ಭಾಷೆ.
ಅದು ಜಸ್ಟ್ ಕೇವಲ ಯಹೂದ್ಯರದೇ ಭಾಷೆ. ಆದರೆ ಸ್ಪೇನ್ನ ಯಹೂದ್ಯರು, ಸ್ಪ್ಯಾನಿಷ್ ಯಹೂದ್ಯರು. ಇನ್ನು ಜರ್ಮನ್ ಬೇಸಲ್ಲಿದ್ದಂಥ ಯಹೂದ್ಯರಿಗೆ ಇನ್ನೊಂದು ಭಾಷೆಯಾಗಿ ಮಾರ್ಪಟ್ಟಿತ್ತು. ಜರ್ಮನ್ ಮತ್ತು ಹೀಬ್ರೂ ಮಿಕ್ಸ್ಚರ್ ಆಗಿರುವಂಥ ಒಂದು ಭಾಷೆ, ಅದು ಯಿಡ್ಡಿಶ್, YIDDISH, Yiddish ಅಂತ ಹೇಳ್ತಿದ್ರು. ಅದು ಕೂಡ ಬಹಳ ಪ್ರಸಿದ್ಧವಾಗಿತ್ತು. ಆದರೆ ಲ್ಯಾಡಿನೋ ಭಾಷೆ ಇನ್ನಷ್ಟು ಪ್ರಸಿದ್ಧವಾಗಿತ್ತು. ಅಲ್ಲಿ ಸ್ಪೇನಲ್ಲಿ ಹಿಂಸೆ ಉಂಟಾದಾಗ ಲೋಕದ ಬೇರೆ ಬೇರೆ ಭಾಗಗಳಲ್ಲಿ ಈ ಸ್ಪ್ಯಾನಿಷ್ ಲ್ಯಾಡಿನೋ ಮಾತನಾಡುವಂಥವು ಯಹೂದ್ಯರು ಚದರಿ ಹೋಗಿದ್ದರು ಮತ್ತು ಭಾಳ ಜನ ಅಲ್ಲಿದ್ದರು. ಇವತ್ತು ಕೂಡ ಸ್ವಲ್ಪ ಜನ ಅಲ್ಲಿದ್ದಾರೆ, ಸ್ಪೇನಲ್ಲಿ ಸ್ವಲ್ಪ ಜನ ಉಳಿದಿದ್ದಾರೆ. ಜರ್ಮನಿಯಲ್ಲಿ ಯಿಡ್ಡಿಶ್ ಭಾಷೆ ಮಾತಾಡ್ತಾಯಿದ್ರು, ಅಂದರೆ ಜರ್ಮನ್ ಮತ್ತು ಹೀಬ್ರೂ ಭಾಷೆ ಮಿಕ್ಸ್. ಆದರೆ ಅದನ್ನೆಲ್ಲ ದೇವರು ನಿಧಾನವಾಗಿ ತೆಗೆದುಹಾಕಿ 20ನೇ ಶತಮಾನದಲ್ಲಿ ದೇವರು ಇಬ್ರಿಯ ಭಾಷೆಗೆ ಮರುಜೀವ ಕೊಟ್ಟರು. ಅದಕ್ಕೆ ದೇವರು ಉಪಯೋಗಿಸಿದಂಥ ಒಬ್ಬ ವ್ಯಕ್ತಿ ಎಲಿಯಾಜರ್ ಬೆನ್ ಯಹೂದ ಎಂಬಂಥ ಒಬ್ಬ ವ್ಯಕ್ತಿ. ಎಲಿಯಾಜರ್ ಬೆನ್ ಯಹೂದ ಹಳೆಯ ಸೋವಿಯತ್ ಅಥವಾ ಹಳೆಯ ರಷ್ಯನ್ ಸಾಮ್ರಾಜ್ಯದಲ್ಲಿ ಲಿಥುವೇನಿಯನ್ ಬ್ಯಾಕ್ಗ್ರೌಂಡಿನ ಒಬ್ಬ ವ್ಯಕ್ತಿಯಾಗಿ ಬೈಲಾರುಸ್ ದೇಶದಲ್ಲಿ ಹುಟ್ಟಿದಂಥ ಒಬ್ಬ ವ್ಯಕ್ತಿ. ಅವರಿಗೆ 3-4 ಬ್ಯಾಕ್ಗ್ರೌಂಡ್ಗಳಿದ್ದಾವೆ. ರಷ್ಯನ್ ಸಾಮ್ರಾಜ್ಯ, ಲಿಥುವೇನಿಯಾದ ಮೂಲದವರಾಗಿ ಹುಟ್ಟಿದ್ದು ಬೈಲಾರುಸಲ್ಲಿ. ಅವರು 3-4 ಅದಕ್ಕಾಗಿ ಅವರಿಗೆ ಒಬ್ಬ ಲಿಂಗ್ವಿಸ್ಟ್, ಒಬ್ಬ ಭಾಷಾ ತಜ್ಞರು ಅಂತಲೂ ಹೇಳ್ತಾರೆ. ಅವರು ಕಲ್ತಿದ್ದು ಫ್ರಾನ್ಸ್ ದೇಶದಲ್ಲಿ, ಫ್ರಾನ್ಸ್ ದೇಶದ ಯೂನಿವರ್ಸಿಟಿಯಲ್ಲಿ ಅವರು ಕಲ್ತಿದ್ರು. ಅವರಿಗೆ ಸಣ್ಣ ಪ್ರಾಯದಲ್ಲೇ ಅವರು ಈ ಇಬ್ರಿಯ ಭಾಷೆಯಲ್ಲಿ ಬೈಬಲನ್ನು ಚಂದವಾಗಿ ಓದ್ತಾ ಇದ್ರು. ಹೀಬ್ರೂ ಭಾಷೆನೂ ಅವರಿಗೆ ಮನೆಯಲ್ಲಿ ಕಲಿಸಿದ್ರು. ಅವರೊಬ್ಬ ರಬ್ಬಿ ಆಗ್ಬೋದು ಅಂತ ನೆನೆಸಿದ್ರು, ಆದರೆ ಅವರು ರಬ್ಬಿ ಆಗಲಿಲ್ಲ, ಭಾಷಾ ತಜ್ಞರಾದರು. ಅವರು ಡಾಕ್ಟರ್ ಆಗಲಿಕ್ಕೆ ನೆನೆಸಿದರು. ಆದರೆ 16-18 ವರ್ಷ ಪ್ರಾಯ ಇದ್ದಾಗಲೇ ಅವರಿಗೆ ಭಯಂಕರ ಸೀರಿಯಸ್ ಆದಂಥ TB ರೋಗ. ಆ ಕಾಲದಲ್ಲಿ TB ಬಹಳ ಕುಖ್ಯಾತವಾದ ರೋಗ, ಅದಕ್ಕೆ ಮದ್ದು ಇರಲಿಲ್ಲ. TB ರೋಗ ಬಂತು. ಈ TB ರೋಗದಿಂದ ಅವರು ಸಾಯುವ ಹಂತಕ್ಕೆ ತಲುಪಿದರು. ಸಣ್ಣ ಪ್ರಾಯದಲ್ಲಿ, ಆ 22 ವರ್ಷ ಹೆಚ್ಚು ಕಡಿಮೆ ಇದ್ದಂಥ ಪ್ರಾಯದಲ್ಲಿ ಅವರಿಗೆ TB ಬಂತು. ನಂತರ ಅವರು ಸಾಯುವ ಹಂತಕ್ಕೆ ಹೋದರು. ಅವರಿಗೆ ಮೆಡಿಸಿನ್ ಸ್ಟಡಿ ಮಾಡಲಿಕ್ಕೆ ಆಗಲಿಲ್ಲ. ಸಣ್ಣ ಪ್ರಾಯದಿಂದಲೇ ಲಕ್ಷಣಗಳಿತ್ತು, ತುಂಬ ಅದು ಉಲ್ಬಣ ಆಗಿ. ಆದರೆ ಕೊನೆಗೆ ಮದುವೆ ಎಲ್ಲ ಆಯಿತು. ಹಾಗೆ 1858ನೇ ಇಸವಿಯಲ್ಲಿ ಹುಟ್ಟಿದವರು 1881ನೇ ಇಸ್ವಿಯಲ್ಲಿ ಅವರು Jerusalem ಇಗೆ ಬಂದರು. ಅವರು ತುಂಬ ಅಷ್ಟೊತ್ತಿಗೆ ಇಬ್ರಿಯ ಭಾಷೆ ಅವರಿಗೆ ಚಂದವಾಗಿ ಕಲ್ತಿದ್ರು, ಮದುವೆಯಾಗಿತ್ತು. Jerusalem ಇಗೆ ಬಂದರು. ಅವರಿಗೆ ರಷ್ಯನ್ ಬರ್ತದೆ, ಈಚೆಗೆ ಬೆಲಾರಸ್ ಭಾಷೆ ಬರ್ತದೆ, ಈಚೆಗೆ ಫ್ರೆಂಚ್ ಬರ್ತದೆ, ಇಂಗ್ಲೀಷ್ ಬರ್ತದೆ, ಯಾವ್ಯಾವುದೋ ಭಾಷೆಗಳು ಬರ್ತವೆ. ಅದರ ಜೊತೆಯಲ್ಲಿ ಇಬ್ರಿಯ ಭಾಷೆ ಚಂದವಾಗಿ ಬರ್ತದೆ. ಭಾಷಾ ತಜ್ಞರಾಗಿದ್ದರು. ಡಾಕ್ಟರ್ ಆಗಲಿಕ್ಕೆ ಮನಸ್ಸು ಮಾಡಿದರು, ಆದರೆ ಆಗಲಿಲ್ಲ. ಆದರೆ ದೇವರ ಚಿತ್ತ ಹೀಗಿತ್ತು.
1881ರಲ್ಲಿ ಅವರು Jerusalem ಇಗೆ ಬಂದರು. Jerusalem ಇನಲ್ಲಿ ಬಂದು ಅಲ್ಲಿ ಉಳಿದಂಥ ಕಾಲದಲ್ಲಿ ಅವರಿಗೆ ಮಕ್ಕಳು ಹುಟ್ಟಿದರು. ಮೊದಲ ಹೆಂಡತಿ ತೀರಿಕೊಂಡ್ರು, ಅವರು ಕೂಡ ಈ TBಯಿಂದ ತೀರಿಕೊಂಡ್ರು. ಎರಡನೇದಾಗಿ ಮದುವೆ ಮಾಡಿಕೊಂಡ್ರು. ಇವರಿಗೆ ಸಾಯಬೇಕಾಗಿದ್ದಂಥ, TBಯಿಂದ ಸಾಯಬೇಕಾಗಿದ್ದಂಥ ಇವರು ಸಾಯಲಿಲ್ಲ. 42 ವರ್ಷಗಳ ಕಾಲ ದೀರ್ಘಕಾಲ ಜೀವಿಸಿದ್ದು ಕೊನೆಗೆ TBಯಿಂದನೇ ಸತ್ತರು 64ನೇ ವರ್ಷ ಪ್ರಾಯದಲ್ಲಿ. ಆದರೆ ಆ ಕಾಲದಲ್ಲಿ ಅವರು ಇಬ್ರಿಯ ಭಾಷೆಯ ಫೌಂಡೇಶನನ್ನು ಹಾಕಿಬಿಟ್ರು. ಅವರು ಹೀಬ್ರೂ ಡಿಕ್ಷನರಿ ಮಾಡಿದರು, ಹೀಬ್ರೂ ನ್ಯೂಸ್ ಪೇಪರನ್ನು ಪಬ್ಲಿಷ್ ಮಾಡಿದರು. 1918ನೇ ಇಸ್ವಿಯಲ್ಲಿ ಹೀಬ್ರೂ ಯೂನಿವರ್ಸಿಟಿಯನ್ನು ಪ್ರಾರಂಭ ಮಾಡಿದರು. ಅವರು ತೀರ್ಕೊಂಡಿದ್ದು 1922ನೇ ಇಸ್ವಿಯಲ್ಲಿ. ನೋಡಿ, ಹೀಬ್ರೂ ಡಿಕ್ಷನರಿ ಮಾಡಿದರು. TB patient ಆಗಿದ್ದಂಥವರು, ಈಗ ಸಾಯ್ತಾರೆ ನಾಳೆ ಸಾಯ್ತಾರೆ ಅಂತ ಇದ್ದಂಥವರು, ಅವರು ಡಿಕ್ಷನರಿ ಮಾಡಿದರು. ನ್ಯೂಸ್ ಪೇಪರ್, ಹೀಬ್ರೂ ನ್ಯೂಸ್ ಪೇಪರನ್ನು ಅಲ್ಲಿಂದ ಪಬ್ಲಿಷ್ ಮಾಡಿದರು. ಮತ್ತು ಹೀಬ್ರೂ ಯೂನಿವರ್ಸಿಟಿಯನ್ನು ಸ್ಟಾರ್ಟ್ ಮಾಡಿದರು. ಅವರಿಗೆ ಹುಟ್ಟಿದಂಥ ಒಂದು ಮಗು, ಆ ಮಗುವನ್ನು ಬೆನ್ ಝಾಯನ್ ಎಂಬುದಾಗಿ ಹೆಸರಿಟ್ಟರು. ಅಂದರೆ ಚಿಯೋನಿನ ಮಗ ಎನ್ನುವುದು ಅದರ ಅರ್ಥ. ಬೆನ್ ಯಹೂದ ಅಂತ ಹೇಳಿದರೆ, ಎಲಿಯಾಜರ್ ಬೆನ್ ಯಹೂದ ಅಂತ ಹೇಳಿದರೆ ಯಹೂದನ ಮಗ ಅನ್ನುವಂಥದ್ದು ಅದರ ಅರ್ಥ. ಬೆನ್ ಝಾಯನ್ ಅಂತ ಹೆಸರಿಟ್ಟರು. ಅವರಿಗೆ, ಆ ಮಗುವಿಗೆ ಹೊರಗಿನ ಯಾವ ಭಾಷೆ ಟಚ್ ಆಗದೆ ಅವನು ಹೀಬ್ರೂ ಭಾಷೆಯ ಹುಡುಗನಾಗಿ ಬೆಳೆದು ಬರಬೇಕು ಅಂತ ಮನೆಯೊಳಗೆ ಇಟ್ಟು 4 ವರ್ಷದವರೆಗೆ ಅವನು ಮಾತಾಡಲಿಲ್ಲ. ಆದರೆ ನಂತರ ಅವನು ಇಬ್ರಿಯ ಭಾಷೆಯಲ್ಲೇ ಮಾತಾಡಲಿಕ್ಕೆ, ಅದಕ್ಕಾಗಿ ಅವನು ಮೊದಲ ಈ ಬೆನ್ ಝಾಯನ್ ಅನ್ನುವಂಥ ಈ ಬೆನ್ ಯಹೂದ, ಎಲಿಯಾಜರ್ ಬೆನ್ ಯಹೂದ ಅವರ ಮಗ ಮೊದಲ ಆಧುನಿಕ ಹೀಬ್ರೂ ಭಾಷೆಯ ಮಾತೃಭಾಷೆಯಾಗಿ ಹುಟ್ಟಿದವನು ಅಂತ ಅವರಿಗೆ ಹೆಸರು ಬಂತು. ಹಾಗೆ ಹೀಬ್ರೂ ಭಾಷೆ ಬಹಳ ಪ್ರಯತ್ನ ಪಟ್ಟು ಸಂಪ್ರದಾಯವಾದಿಗಳು ತುಂಬ ವಿರೋಧ ಮಾಡಿದರು. ಯಾಕಂತ ಹೇಳಿದ್ರೆ, ಇಲ್ಲ, ಈ ಪರಿಶುದ್ಧ ಭಾಷೆಯನ್ನು ಆಡು ಭಾಷೆ ಮಾಡಿದರೆ ಕೊಳಕು ಭಾಷೆ ಮಾಡಿಬಿಡ್ತೀರಿ, ಇಲ್ಲ ಅಂತ.
ಪ್ರಸಿದ್ಧ.
ಆದರೆ ಇದೆಲ್ಲವನ್ನು ಮೆಟ್ಟಿ ನಿಂತು ಅವರ ಮಗನಿಗೆ ಮೊದಲು ಒಬ್ಬ ಹೀಬ್ರಿಯ ಮನುಷ್ಯನಾಗಿ ಹೀಬ್ರೂ ಭಾಷೆಯ ಮಾತೃಭಾಷೆಯವನಾಗಿ ಬೆಳೆಸಿ, ನಂತರ ಕಾಲಕ್ರಮೇಣ ಹೀಬ್ರೂ ಭಾಷೆ ಇವತ್ತು ಇಡೀ ಇಸ್ರಾಯೇಲ್ ದೇಶದ ಒಂದು ಮಾತೃಭಾಷೆಯಾಗಿ ಮಾರ್ಪಡುವ ಮಟ್ಟಿಗೆ ದೇವರು ಆ ಮನುಷ್ಯನನ್ನು ಉಪಯೋಗಿಸಿದರು. ಅಂದರೆ ನೋಡಿ, ಇದು ಪ್ರವಾದನೆ ಕೂಡ. ನಮಗೆ ಇನ್ನೊಂದು ವಾಕ್ಯವನ್ನು ಓದುವಾಗ ಅಂತ್ಯಕಾಲದಲ್ಲಿ ಏನಿರ್ತದೆ, ಯೆಶಾಯ ಪ್ರವಾದನೆ 19ನೇ ಅಧ್ಯಾಯ 18ನೇ ವಾಕ್ಯವನ್ನು ಓದಿಕೊಳ್ಳಿ.
ಆ ದಿನದಲ್ಲಿ ಸೇನಾಧೀಶ್ವರನಾದ ಯೆಹೋವನ ಭಕ್ತರೆಂದು ಪ್ರಮಾಣ ಮಾಡಿ ಕಾನಾನಿನ ಭಾಷೆಯನ್ನಾಡುವುದರಿಂದ ತುಂಬಿದ 5 ಪಟ್ಟಣಗಳು ಐಗುಪ್ತ ದೇಶದಲ್ಲಿರುವವು. ಇವುಗಳಲ್ಲಿ ಒಂದರ ಹೆಸರು ನಾಶಪುರ.
ಇರಲಿ, ಇದು ಒಂದು ಸಾಂಕೇತಿಕ ರೀತಿಯಲ್ಲಿ ಕೊಟ್ಟಿದ್ದಾರೆ. ಆದರೆ ಕಾನಾನಿನ ಭಾಷೆ ಅಂದರೆ ಕಾನಾನ್ ದೇಶ ವಶಪಡಿಸಿಕೊಂಡಂಥ ಹೀಬ್ರಿಯರ ಅಥವಾ ಹೀಬ್ರೂ ಭಾಷೆ ಐಗುಪ್ತ ದೇಶದಲ್ಲಿರುವ, ಅಂದರೆ ಕಡೆಯ ಕಾಲ. ನಾನು ಹಿಂದೆ ಬೇರೆ ಎಪಿಸೋಡ್ಗಳಲ್ಲಿ ಹೇಳಿದ್ದೇನೆ, ಈಜಿಪ್ಟ್ ವೈರತ್ವ ಮರೆತು ಈಗ ಮಿತ್ರ ದೇಶ. ಆದರೆ ಮುಂದೆ ಏನೋ ಹೆಚ್ಚು ಕಡಿಮೆಗಳಾಗ್ಬೋದು. ಆದರೆ ಕಡೆಗೆ ಆ ಈಜಿಪ್ಟ್ ದೇಶ ಕೂಡ ದೇವರನ್ನ ಸೇವಿಸುವ ದೇಶವಾಗಿ ಮಾರ್ಪಡ್ತದೆ ಸಂಪೂರ್ಣವಾಗಿ. ಮತ್ತು ಅಲ್ಲಿ ಈ ಇಬ್ರಿಯ ಭಾಷೆ ಮಾತಾಡುವ ಜನರಿಂದ ತುಂಬಿದ 5 ಪಟ್ಟಣಗಳಿರುವು. ಹೀಬ್ರೂ ಲ್ಯಾಂಗ್ವೇಜ್ ಪುನರುತ್ಥಾನ ಆಗ್ತದೆ ಅನ್ನುವಂಥದ್ದು ಪ್ರವಾದನೆ. ನೋಡಿ, ಸತ್ತು ಹೋದಂಥ ಒಂದು ಭಾಷೆಯನ್ನು ಎಬ್ಬಿಸಿ ತರುವಂಥದ್ದು ಯಾವ ಕಾರಣಕ್ಕೂ ಸುಲಭ ಅಲ್ಲ. ನೋಡಿ, ನಮ್ಮ ದೇಶದ ಸಂಸ್ಕೃತ ಭಾಷೆಯನ್ನು ಎಬ್ಬಿಸಿ ತಂದು ಆಡು ಭಾಷೆ ಮಾಡಬೇಕು ಅಂತ ಇವತ್ತು ಪ್ರಯತ್ನ ಮಾಡಿದ್ದಲ್ಲ. ಸ್ವಾತಂತ್ರ್ಯ ಸಿಕ್ಕ ಸಮಯದಿಂದ ಸಂಸ್ಕೃತ ಗ್ರಾಮಗಳು ಅಂತ ಯೋಜನೆ ಎಲ್ಲ ಮಾಡಿಕೊಂಡು ಲಕ್ಷಾಂತರ ಕೋಟ್ಯಂತರ ರೂಪಾಯಿ ಖರ್ಚು ಮಾಡಿದ್ದಾರೆ. ಆದರೆ ಮಾಡಲಿಕ್ಕೆ ಆಗಲಿಲ್ಲ. ಸಂಸ್ಕೃತವೇ ಮಾತೃಭಾಷೆಯಾಗಿರುವಂಥ ಒಂದು ಗ್ರಾಮವನ್ನು ರೂಪಿಸಲಿಕ್ಕೆ ಇದುವರೆಗೂ ಯಾರಿಗೂ ಆಗಲಿಲ್ಲ. ಸಂಸ್ಕೃತ ಮಾತಾಡುವ ಕಲಿತಂಥ ಪಂಡಿತರುಗಳಿದ್ದಾರೆ, ಅದು ಬೇರೆ. ಆದರೆ ಸಂಸ್ಕೃತ ಮಾತೃಭಾಷೆ ಅಲ್ಲ. ಸತ್ತ ಭಾಷೆಯನ್ನು ಎಬ್ಬಿಸಿ ತರುವಂಥದ್ದು ಸಾಧ್ಯವಿಲ್ಲ, ಕಷ್ಟ, ಅಷ್ಟು ಕಷ್ಟ. ಅಷ್ಟು ಹೆಣಗಾಡಿ ಮಾಡುವಂಥವ್ರು ಯಾರೂ ಇಲ್ಲ. ಅದನ್ನು ಒಬ್ಬ ಮಾಡಿದರೆ ಅದಕ್ಕೆ ಸಪೋರ್ಟ್ ಮಾಡೋರು. ಆದರೆ ಇಬ್ರಿಯ ಭಾಷೆ ಅದು ಬೈಬಲಿನ ಹಳೆ ಒಡಂಬಡಿಕೆ ಬರದಂಥ ಭಾಷೆ, ಇಬ್ರಿಯರು ಅಥವಾ ಹೀಬ್ರೂಸ್ ಮಾತನಾಡ್ತಾ ಇದ್ದಂಥ ಭಾಷೆ. ಆ ಭಾಷೆ ಎದ್ದು ಬರಬೇಕು ಅಂತ್ಯಕಾಲದಲ್ಲಿ ಅನ್ನುವಂಥದ್ದು ದೇವರ ಚಿತ್ತ. ನೋಡಿ, ಆ ಇಸ್ರಾಯೇಲ್ ದೇಶದಲ್ಲಿ ಮಾತ್ರವಲ್ಲ, ಈಜಿಪ್ಟ್ ದೇಶದಲ್ಲಿ ಕೂಡ ಇರುವರು. ಅಂದರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಈ ಭಾಷೆ ಪ್ರಸಿದ್ಧವಾಗ್ತದೆ ಅನ್ನುವಂಥದ್ದು ಪ್ರವಾದನೆಯ ನುಡಿ. ನೋಡಿ, ಇಲ್ಲಿಗೆ 100 ವರ್ಷಗಳ ಹಿಂದೆ ಹೀಬ್ರೂ ಯೂನಿವರ್ಸಿಟಿ ಓಪನ್ ಆಗಿ ಇಲ್ಲಿಗೆ 100 ವರ್ಷ ದಾಟಿತಷ್ಟೆ. 100 ವರ್ಷಗಳ ಹಿಂದೆ ಅದು ಆಡು ಭಾಷೆಯಾಗಿ ಎಲಿಯಾಜರ್ ಬೆನ್ ಯಹೂದ ಅವರ ಮನೆಯಲ್ಲಿ ಆಡು ಭಾಷೆಯಾಗಿ ಅದು ಪ್ರಾರಂಭವಾಯಿತು. ಅವರೊಬ್ಬರು TB patient, ಇವತ್ತು ನಾಳೆ ಸಾಯತಕ್ಕಂಥವರಾಗಿದ್ದರು. ಆದರೆ ದೇವರು ಆ 42 ವರ್ಷಗಳ ಕಾಲ ಅವರು ಸಾಯಲಿಕ್ಕೆ ಬಿಡಲಿಲ್ಲ. ಅವರ ಮೂಲಕವಾಗಿ ಸತ್ತಂಥ ಮೃತ ಭಾಷೆಯಾಗಿ ಪರಿಗಣಿಸಲ್ಪಟ್ಟಿದ್ದಂಥ ಇಬ್ರಿಯ ಭಾಷೆ ಆಡು ಭಾಷೆಯಾಗಿ ದೇವರು ಎಬ್ಬಿಸಿದ್ದಾರೆ. ಹಾಗಾದರೆ ನೋಡಿ, ಕಡೆ ಕಾಲದ ಪ್ರವಾದನೆಯ ನೆರವೇರುವಿಕೆ ಸ್ಪಷ್ಟವಾಗಿ ನೆರವೇರುವಂಥ ವಿಷಯ. ಇವತ್ತು ಇಸ್ರಾಯೇಲ್ ದೇಶಕ್ಕೆ ಹೋದರೆ ಅಲ್ಲಿನ ಪ್ರಧಾನಮಂತ್ರಿ, ರಾಷ್ಟ್ರಪತಿಯಿಂದ ಹಿಡಿದು ಯಾರು ಹೋದರೂ ಕೂಡ ಅಲ್ಲಿ ಆಡು ಭಾಷೆ ಇಬ್ರಿಯ ಭಾಷೆ, ಹೀಬ್ರೂ ಭಾಷೆ ಅಲ್ಲಿನ ಆಡು ಭಾಷೆ. ಎಕ್ಸ್ಟ್ರಾ ಭಾಷೆಗಳಾಗಿ ಕೆಲವೊಮ್ಮೆ ಅರೇಬಿಕ್, ಇಂಗ್ಲೀಷ್ ಭಾಳ ಜನ ಕಲೀತಾರೆ, ಅರೇಬಿಕ್ ಇದನ್ನೆಲ್ಲ ಕಲಿಬೋದು. ಆದರೆ ಅಲ್ಲಿ ಮುಖ್ಯವಾಗಿ ಇಂಪಾರ್ಟೆಂಟ್ ನೋಡಿ, ರಷ್ಯಾದಿಂದ ಬರುವವರು, ಇಂಗ್ಲೆಂಡಿನಿಂದ ಬರುವವರು, ಜರ್ಮನಿಯಿಂದ ಬರುವವರು, ಸ್ಪೇನ್ನಿಂದ ಬರುವವರು, ಉಕ್ರೇನ್ನಿಂದ ಎಲ್ಲರೂ ಅವರು ಆ ದೇಶಗಳ ಭಾಷೆಯನ್ನು ಮಾತೃಭಾಷೆಯಾಗಿ ಹೊಂದಿಕೊಂಡೇ ಅಲ್ಲಿಗೆ ಬರ್ತಾರೆ. ಅಲ್ಲಿ ಬಂದು ಹೀಬ್ರೂ ಭಾಷೆಯವರಾಗಿ ಮಾರ್ಪಡ್ತಾ ಇದ್ದಾರೆ, ಹೀಬ್ರೂ ಭಾಷೆಯವರಾಗಿ ಮಾರ್ಪಡ್ತಾ ಇದ್ದಾರೆ. ಇವತ್ತು ಇಬ್ರಿಯ ಭಾಷೆಗೆ ಡಿಕ್ಷನರಿಯಿಂದ ಹಿಡಿದು ಎಲ್ಲ ಉಂಟು. ಕಲಿಯುವಂಥ ಎಲ್ಲ, ಕಲಿಸುವಂಥ ಎಲ್ಲ ರೀತಿಯ ಆಧುನಿಕ ರೀತಿಯ ಭಾಷೆಯನ್ನು ಕಲಿಸುವಂಥ ರೀತಿಯ ವ್ಯವಸ್ಥೆಗಳಿದ್ದಾವೆ. ಅದೊಂದು ಜೀವಂತ ಭಾಷೆಯಾಗಿ ಎದ್ದು ಬಂದಿದೆ. ಸತ್ತ ಭಾಷೆ ಜೀವಂತ ಭಾಷೆಯಾಗಿ ಎದ್ದು ಬಂದಿದೆ. ಪ್ರವಾದನೆ ನೆರವೇರ್ತಾ ಇದೆ. ಇವತ್ತು ಹೀಬ್ರೂ ಭಾಷೆ ಮಾತಾಡುವಂಥ ಒಂದು ದೇಶ ಲೋಕದಲ್ಲಿ ಅಸ್ತಿತ್ವದಲ್ಲಿ ಇದೆ ಎಂಬುದು ಪ್ರವಾದನೆಯ ನೆರವೇರುವಿಕೆ. ಹಾಗಾದರೆ ಇದನ್ನು ನೋಡುವಾಗ ನಮಗೆ ಎಷ್ಟು ಸ್ಪಷ್ಟವಾಗಿ ತಿಳಿದುಕೊಳ್ಳಿಕ್ಕೆ ಆಗ್ತದೆ, ಇದು ಕಡೆಯ ಕಾಲ, ಅಂತ್ಯಕಾಲ.
ಅಂತ್ಯಕಾಲ, ಕಡೆಯ ಕಾಲ. ಸತ್ತು ಹೋದ ಭಾಷೆ ಎದ್ದು ಬಂದಿದೆ. ಇನ್ನು ಯಹೂದ್ಯರು ಕೂಡ ಕರ್ತನ ಕಡೆಗೆ ಎದ್ದು ಬರುವವರಾಗಿದ್ದಾರೆ, ದೇವರ ಭಕ್ತರಾಗಿ ಮಾರ್ಪಡುವವರಾಗಿದ್ದಾರೆ. ಇದೆಲ್ಲ ಕಡೆಯ ಕಾಲದ ಲಕ್ಷಣ. ಯೇಸು ಸ್ವಾಮಿ ಬರೋಣ ಹತ್ತಿರವಾಗಿದೆ. ಅದಕ್ಕಾಗಿ ನಾವು ಸಿದ್ಧರಾಗಬೇಕು ಎಂಬುದಾಗಿ ನಮಗೆ ತೋರಿಸಿಕೊಡುವಂಥದ್ದು.
Praise Lord. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಸತ್ತು ಹೋದಂಥ ಭಾಷೆಯನ್ನು ದೇವರು ಪುನರುಜ್ಜೀವನ ಪಡಿಸಿ ಆ ದೇಶದಲ್ಲಿ ಮಾತೃಭಾಷೆ ಅಥವಾ ಆಡು ಭಾಷೆಯಾಗಿ ಬದಲಾಯಿಸಿದ ವಿಷಯವನ್ನು ನಾವು ಈಗ ನೋಡಿದ್ದೆವು. ಖಂಡಿತವಾಗಿ ದೇವರು ತನ್ನ ವಾಗ್ದಾನ ನೆರವೇರಿಸಿದ್ದು ಮಾತ್ರವಲ್ಲ, ಆತನ ಬರೋಣದ ಸೂಚನೆ ಇದರ ಮೂಲಕವಾಗಿ ನಮಗೆ ಸಿಗ್ತಾ ಇದೆ. ನಾವೆಲ್ಲ ಎಚ್ಚೆತ್ತುಕೊಂಡು ಕರ್ತನ ಬರೋಣಕ್ಕೆ ಸಿದ್ಧವಾಗಿರೋಣ ಎಂಬುದಾಗಿ ಈ ಮೂಲಕ ನಿಮಗೆ ನಾವು ಹೇಳಲಿಕ್ಕೆ ಬಯಸ್ತೇವೆ. ಕರ್ತನ ಬರೋಣದಲ್ಲಿ ನಾವು ಎತ್ತಲ್ಪಡುವ ಗುಂಪಿನಲ್ಲಿ ಕಾಣಿಸಿಕೊಳ್ಳೋಣ. ಈ ಕಾರ್ಯಕ್ರಮದಲ್ಲಿ ಬಂದು ನಮಗೆ ವಿಸ್ತಾರವಾಗಿ ಈ ಭಾಗದಲ್ಲಿ ಹಿಬ್ರಿಯ ಭಾಷೆಯ ವಿಷಯವಾಗಿ ತಿಳಿಸಿದಂಥ ದೇವಸೇವಕರಿಗೆ aasare TV ಪರವಾದಂಥ ವಂದನೆಗಳು. Praise Lord pastor. ಮುಂದಿನ ಸಂಚಿಕೆಯಲ್ಲಿ ನಿಮ್ಮ ನೆಚ್ಚಿನ aasare ಟಿವಿಯಲ್ಲಿ ಇನ್ನೊಂದು ವಿಷಯದೊಂದಿಗೆ ನಾವು ಬರಲಿಕ್ಕಿದ್ದೇವೆ. ಅಲ್ಲಿಯವರೆಗೆ ನಿಮ್ಮ ನೆಚ್ಚಿನ aasare ಟಿವಿಯನ್ನು ವೀಕ್ಷಿಸ್ತಾ ಇರಿ. ವಂದನೆಗಳು.